ಸೊ ಲ್ಯಾಬ್ ಟೆಸ್ಟ್ ಆದ್ಮ್ಯಾಗೆ ನಾವು ಹಾಲು ಬಾಟಲ್ಸ್ ಕಲೆಕ್ಟ್ ಮಾಡೋದು ಅವ್ರ ಕಡೆಯಿಂದ. ಎವ್ರಿ 10th, 20th, 30th ನಾವು ಪೇಮೆಂಟ್ ಅವ್ರಿಗೆ ಮಾಡ್ತೀವಿ. ₹2000 ಪರ್ ಲೀಟರ್ ಕೊಟ್ಟು ತೊಗೊತೀವಿ ಸರ್ ನಾವು.
ಒಂದು ಲೀಟ್ರಿಗೆ 2000 ರೂಪಾಯಿ.
ಹೌದು ಸರ್. ಹಲಾರಿ ಬಂದ್ಬಿಟ್ಟು ಕಾಸ್ಮೆಟಿಕ್ ಯೂಸ್ ಮಾಡ್ತೀವಿ, ಕಾಟ್ವಾಡಿ ಬಂದ್ಬಿಟ್ಟು ಮೆಡಿಸಿನ್ ಫುಡ್ಗೆ ಯೂಸ್ ಮಾಡ್ತೀವಿ. ಆ ಪ್ರೆಗ್ನೆಂಟ್ ಕತೆಗಳನ್ನ ನಾವು ತಗೊಂಡು ಬೇರೆ ಕತೆಗಳನ್ನ ಅವ್ರನ್ನ ಪ್ರೊವೈಡ್ ಮಾಡ್ತೀವಿ. ಫೋನ್ ಕಾಲಲ್ಲಿ ಅಷ್ಟು ಇನ್ಫಾರ್ಮೇಷನ್ ಕೊಡಲ್ಲ. ಸೊ ಬಂದ್ಬಿಟ್ಟು ನಾವು ಡೈರೆಕ್ಟ್ ನಮ್ಮ ಆಫೀಸ್ಗೆ ಕರಿತೀವಿ ಅವ್ರನ್ನ, ರೈತರನ್ನ. ಈ ಕಂಪನಿ ಬಂದ್ಬಿಟ್ಟು ಜೆನಿ ಮಿಲ್ಕ್ ಅಂತ ಅಂದು.
ಜೆನ್ನಿ ಮಿಲ್ಕ್ ಅಂದ್ರೆ ಏನು ಮೇಡಮ್?
ಜೆನಿ ಮಿಲ್ಕ್ ಅಂದರೆ ಕತ್ತೆ ಹಾಲು ಸರ್. ಆ್ಯಸ್ ನಾನು ನಿಮಗೆ ಬಂದ್ಗುಟ್ಲೆ ಹೇಳಿದೆ, ಫೀಮೇಲ್ ಡಾಂಕಿ ಹಾಲು.
ಹಾಂ, ಓ, ಹೆಣ್ಣು ಕತ್ತೆ ಹಾಲನ್ನ ಜೆನ್ನಿ ಮಿಲ್ಕ್.
ಹಾಂ, ಹೆಣ್ಣು ಕತ್ತೆ, ಹೌದು. ಜೆನಿ ಅಂದರೆ ಬಂದ್ಬಿಟ್ಟು ಹೆಣ್ಣು ಕತ್ತೆ ಮೇನ್.
ಹಾಂ
ಸೊ ನಮ್ಮದು ಕಂಪನಿ ಹೆಸರು ಜೆನಿ ಮಿಲ್ಕ್ ಅಂತ ಇದೆ.
ಹಾಂ
ಆಕಳ ಬಿಸ್ನೆಸ್ ಮಾಡ್ತೀವಲ್ಲ, ಆಕಳ ಹಾಲು ಬಿಸ್ನೆಸ್, ಹಾಗೆ ಇದು ಕೂಡ ಸರ್. ಬಟ್ ಬಂದ್ಬಿಟ್ಟು ಆಕಳ ಹಾಲ್ನಾಗ ಅಷ್ಟು ಬೆನಿಫಿಟ್ ಇರಂಗಿಲ್ಲ, ಇದರಲ್ಲೇ ರೈತರಿಗೆ ಸ್ವಲ್ಪ ಬೆನಿಫಿಟ್ ಇದೆ.
ಹಾಂ,
ಇದು ಬಂದ್ಬಿಟ್ಟು ಕತ್ತೆ ಅವ್ರಿಗೆ ಕೊಟ್ಟರೆ ಪರ್ ಯೂನಿಟ್ ಅವ್ರು ತಗೋಬೇಕು. ಪರ್ ಯೂನಿಟ್ಗೆ ನಾವು 3 ಹೆಣ್ಣು ಕತ್ತೆಗಳನ್ನ ಕೊಡ್ತೀವಿ ಅವ್ರಿಗೆ.
ಓಕೆ.
ಕೊಟ್ಟು ಬಂದ್ಬಿಟ್ಟು ಅವರು ಹಾಲು ಸ್ಟೋರ್ ಮಾಡಬೇಕು. ಪರ್ ಡೇಗೆ ಒಂದು 700 to 800 milli ಹಾಲು ಕೊಡುತ್ತೆ. ನಾವು ಅವ್ರಿಗೆ ರೆಫ್ರಿಜಿರೇಟರ್ ಕೊಡ್ತೀವಿ, ಹೈಡ್ರೋಪೋನಿಕ್ ಸಿಸ್ಟಮ್ ಕೊಡ್ತೀವಿ, ಬಾಟಲ್ಸ್ ಕೊಡ್ತೀವಿ and medical systems, medical reference ನಾವು ಮಾಡ್ತೀವಿ. ಅವ್ರು ಬಂದ್ಬಿಟ್ಟು 3 ಇಯರ್ಸ್ ಅಗ್ರಿಮೆಂಟ್ ಮಾಡ್ಕೋಬೇಕು, 3 ಲ್ಯಾಕ್ಸ್ ರುಪೀಸ್ ಕಟ್ಬೇಕು ನಮಗೆ ಅವರು. ಸೊ ಅವ್ರು ಸ್ಟೋರ್ ಮಾಡಿದ ಮಿಲ್ಕನ್ನ ನಾವು ಒನ್ಸ್ ಇನ್ ಅ ವೀಕ್ ಕಲೆಕ್ಟ್ ಮಾಡ್ತೀವಿ. Once in a week collect ಮಾಡಿದರೆ, ಸೊ ನಾವು ಬಂದ್ಬಿಟ್ಟು 15 ಡೇಸ್ಗೊಮ್ಮೆ ಪೇಮೆಂಟ್ ಮಾಡಿ ಅವ್ರನ್ನ ನಾವು ಇದು ಬಂದ್ಬಿಟ್ಟು ಹಾಲು ಇಂಡಸ್ಟ್ರಿಗೆ ಕಳಿಸ್ತೀವಿ. ಸೊ ನಮ್ಮದು ಕೆಲವೊಂದು ಕಂಪನಿ ಟೈಅಪ್ ಇದೆ, ಆ ಕಂಪನಿಗೆ ನಾವು ಪ್ರೊವೈಡ್ ಮಾಡ್ತೀವಿ.
ಈಗ ನೀವು ರೈತರ ಹತ್ರ ಹಾಲು ಪರ್ಚೇಸ್ ಮಾಡಬೇಕಾದ್ರೆ ಏನು ಅಮೌಂಟ್ ಕೊಟ್ಟು ತೊಗೋತೀರಾ ಮೇಡಮ್?
₹2000 ಪರ್ ಲೀಟರ್ ಕೊಟ್ಟು ತೊಗೊತೀವಿ ಸರ್ ನಾವು.
ಒಂದು ಲೀಟ್ರಿಗೆ 2000 ರೂಪಾಯಿ.
ಹೌದು ಸರ್.
ಅಷ್ಟೊಂದು ಡಿಮ್ಯಾಂಡ್ ಇದೆಯಾ ಕತ್ತೆ ಹಾಲಿಗೆ?
ಹಾಂ ಸರ್, ಆ್ಯಕ್ಚುಲಿ ಹೊರಗಡೆ ಮಾರ್ಕೆಟ್ನಾಗ ಬಂದ್ಬಿಟ್ಟು ಸೊ 6,000 7,000 ಪರ್ ಲೀಟರ್ ಅಂತ ಹೇಳ್ತಾರೆ, ಬಟ್ ಅಷ್ಟು ಇಲ್ಲ. ಸೊ ನಾವು ಬಂದ್ಬಿಟ್ಟು 2,000 ಕೊಟ್ಟು ನಾವು ತೊಗೊತೀವಿ. ನಾವು ಇಂಡಸ್ಟ್ರಿಗೆ ಸೆಲ್ ಮಾಡೋದು 4,000ಗೆ. 4,000ನಾಗ 2,000 ರೈತರಿಗೆ ಕೊಡ್ತೀವಿ. 2,000ನಾಗ ನಾವು ನಮ್ಮ export, import, staff, employee charges ಅವೆಲ್ಲ ತೆಗೆದು ನಮಗೆ ಕಂಪನಿಗೆ ಬೆನಿಫಿಟ್ ಆಗೋದು ಓನ್ಲಿ 300. ಅದಕ್ಕಿಂತ ಜಾಸ್ತಿ ನಮಗೆ ಬೆನಿಫಿಟ್ ಆಗಂಗಿಲ್ಲ.
ಎಷ್ಟು ಟೈಪ್ ಕತ್ತೆ ನಿಮ್ಮ ಹತ್ರ ಇದೆ madam?
ಈಗ ಹೇಳಿ.
Halari and Kathiawadi sir, 2 types of ಕತ್ತೆಗಳು ನಮ್ಮ ಹತ್ರ ಇದ್ದಾವೆ.
ಮೇಡಮ್, ಏನು ಆ ಎರಡು ತಳಿಗೂ ವ್ಯತ್ಯಾಸ?
ಒಂದು ಬಂದ್ಬಿಟ್ಟು ಕಾಸ್ಮೆಟಿಕ್ಕಿಗೆ, ಹಲಾರಿ ಬಂದ್ಬಿಟ್ಟು ಕಾಸ್ಮೆಟಿಕ್ ಯೂಸ್ ಮಾಡ್ತೀವಿ, ಕಾಟ್ವಾಡಿ ಬಂದ್ಬಿಟ್ಟು ಮೆಡಿಸಿನ್ ಫುಡ್ಗೆ ಯೂಸ್ ಮಾಡ್ತೀವಿ.
ಆ ಎರಡು ಕತ್ತೆ ತಳಿ ಹಾಲನ್ನು ಮನುಷ್ಯರು ಕುಡಿಬೋದಾ?
ಹಾಂ ಸರ್. ಹಾಂ ಸರ್, ಅದು ಬಂದ್ಬಿಟ್ಟು ಆಬ್ವಿಯಸ್ಲಿ ಮೆಡಿಸಿನ್ಗೆ ಯೂಸ್ ಮಾಡ್ತೀವಿ ಅಂತಂದರೆ ಕುಡಿಬೋದು. ಕಾಸ್ಮೆಟಿಕ್ಕಿಗೆ ಅಂದರೆ ಇವಾಗ ಮೇನ್ ಮಾರ್ಕೆಟ್ನಲ್ಲಿ ನಡೆಯೋದೆ ಮೇಕಪ್ ಅವೆಲ್ಲ. ಸೊ ಅವೆಲ್ಲ ಕೂಡ ಕ್ಯಾಲ್ಶಿಯಮ್ಮು ಅವೆಲ್ಲ ನಿಮ್ಮದು ಹಾಲು ಕುಡಿಬೋದು, ಅದಕ್ಕೇನು ಸಂಬಂಧ ಇಲ್ಲ.
ಇವಾಗ ನೀವು ಮೇಡಮ್ ಅದೇ ಕತ್ತೆಗಳನ್ನ ರೈತರಿಗೆ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಕರ್ನಾಟಕದಲ್ಲಿ ಯಾವ್ಯಾವ ಭಾಗದಲ್ಲೆಲ್ಲ ಕೊಡ್ತೀರಾ?
Sir, all over Karnataka sir.
ಕರ್ನಾಟಕದೆಲ್ಲ?
ಹಾಂ, all over Karnataka, even Andhra Pradesh also, all over India.
ಬಂದ್ಬಿಟ್ಟು ಕೋ ಆ್ಯಂಡ್ ನೇಚರ್ ಅಂತ ಒಂದು ಕಂಪನಿ ಇದೆ, ಆ್ಯಂಡ್ LG 2002 ಅಂತ ಒಂದು ಕಂಪನಿ ಇದೆ, ಆ್ಯಂಡ್ ಮೇರಿ ಕೆ ಎಕ್ನೆ ಅಂತ ಒಂದು ಕಂಪನಿ ಇದೆ. ಸೊ ಇವು 3-4 ಕಂಪನಿಗೆ ಟೈಅಪ್ ಇದೆ ಸರ್.
ಅಂದ್ರೆ ಇಂಟರ್ನ್ಯಾಷನಲ್ ಕಂಪನೀಸಾ
ಹಾಂ, ಇಂಟರ್ನ್ಯಾಷನಲ್ ಕಂಪನೀಸ್ ಇದಾವೆ ಸರ್ ಇವೆಲ್ಲ.
ಎಲ್ಲ ಹೇಳ್ತಾರೆ. ನೀವು ಹೇಳಿದ್ರಿ ರೈತರಿಗೆ 2000 ರೂಪಾಯಿಗೆ ನಾವು 1 ಲೀಟರ್ ಹಾಲನ್ನ ತಗೋತೀವಿ, 2000 ಕೊಡ್ತೀವಿ ಅಂತ.
ಹೌದು ಸರ್.
ಬಟ್ ತುಂಬಾ ಜನ ಹೇಳ್ತಾರೆ 6000 4000 ರೂಪಾಯಿಗೆಲ್ಲ 1 ಲೀಟರ್ ಹಾಲು, ಕತ್ತೆ ಹಾಲು ಡಿಮ್ಯಾಂಡ್ ಇದೆ ಅಂತ. ಇದಕ್ಕೆ ಏನ್ ಹೇಳ್ತೀರಾ?
ಸರ್ ಆ್ಯಕ್ಚುಲಿ ನೋಡಿ, ಅದು ಬಂದ್ಬಿಟ್ಟು ಇದೆ, ಇಲ್ಲ ಅಂತ ಇದೆ ಇಲ್ಲ, ಬಟ್ ನಾವು ಬಂದ್ಬಿಟ್ಟು ರೈತರಿಗೆ 2000 ಕೊಡ್ತೀವಿ, ನಾವು ಬಂದ್ಬಿಟ್ಟು ಹೋಲ್ಸೇಲ್ನಲ್ಲೇ 4000ಗೆ ಮಾರ್ತೀವಿ. ಎದಕ್ಕಂತ ಅಂದರೆ 2000 ರೈತರಿಗೆ ತೆಗಿತೀವಿ, 2000 ನಮಗೆ ಅಂತ ಅಂದರೆ ಅದರಲ್ಲಿ ಬಂದ್ಬಿಟ್ಟು ನಮ್ಮದು export, import, transport, okay, and ಬಂದ್ಬಿಟ್ಟು ಎಂಪ್ಲಾಯ್ ಚಾರ್ಜಸ್ ಇರ್ತೈತಿ. ಸೊ ನಾವು ಬಾಟಲ್ಸ್ ಎಲ್ಲ ಪ್ರೊವೈಡ್ ಮಾಡ್ತೀವಿ, ಫ್ರಿಜ್ ಎಲ್ಲ ಪ್ರೊವೈಡ್ ಮಾಡ್ತೀವಿ, ಹೈಡ್ರೋಪೋನಿಕ್ ಸಿಸ್ಟಮ್ಸ್ ಎಲ್ಲ ಪ್ರೊವೈಡ್ ಮಾಡ್ತೀವಿ. ಸೊ ಅದರಲ್ಲೇ ನಾವು ಅವೆಲ್ಲ ತಕ್ಕೊಂಡು ನಮಗೇನು ಜಾಸ್ತಿ ಅದರಲ್ಲಿ ಲಾಭ ಇಲ್ಲ, ಬೆನಿಫಿಟ್ ಇಲ್ಲ. ಬಂದ್ಬಿಟ್ಟು ನಮಗೆ 300 ಬೆನಿಫಿಟ್. ಬಟ್ ಆದರೆ ಕೂಡ ಎದಕ್ಕೆ ಮಾಡ್ತಾ ಇದ್ದೀವಿ ನಾವು, ರೈತರಿಗೆ ಒಂದು ಚಾನ್ಸ್ ಸಿಗಲಿ, ಸೊ ಅವ್ರದ್ದು ಬೆಳವಣಿಗೆ ಚೆನ್ನಾಗಾಗಲಿ ಅಂತ ಅಂದು ನಾವು ಮಾಡ್ತಾ ಇದ್ದೀವಿ ಸರ್. ನಮ್ಮ ಉದ್ದೇಶ ಬಂದ್ಬಿಟ್ಟು ಅದು ಅಷ್ಟೇ ಇದೆ ಇದರಲ್ಲಿ.
ನನಗೆ ಕತ್ತೆ ಬೇಕಾಗಿದೆ, ಸೊ ನಾನು ಜೆನ್ನಿ ಮಿಲ್ಕ್ನ ಕಾಂಟ್ಯಾಕ್ಟ್ ಮಾಡ್ತೀನಿ.
ಹಾಂ, ಓಕೆ Okay sir.
So ಏನು ಆ ಪ್ರೊಸೆಸರ್ ಇದೆ, ಎಷ್ಟು ಅಮೌಂಟ್ ಆಗುತ್ತೆ, ಏನು?
ಸರ್ ನೋಡಿರಿ, ನಾವು ಫೋನ್ ಕಾಲಲ್ಲೇ ಅಷ್ಟು ಇನ್ಫಾರ್ಮೇಷನ್ ಕೊಡಲ್ಲ. ಸೊ ಬಂದ್ಬಿಟ್ಟು ನಾವು ಡೈರೆಕ್ಟ್ ನಮ್ಮ ಆಫೀಸ್ಗೆ ಕರಿತೀವಿ ಅವ್ರನ್ನ, ರೈತರನ್ನ. ಸೊ ನೀವು ಇವಾಗ ಆಫೀಸ್ಗೆ ಬಂದರೆ ನಾವು ನಿಮಗೆ ಅದರದ್ದು ಎಲ್ಲ ಎಕ್ಸಾಕ್ಟ್ಲಿ ಡೀಟೇಲ್ಸ್ ಹೇಳ್ತೀವಿ. ಪರ್ ಯೂನಿಟ್ ಅಂತ ತೊಗೋಬೇಕು ನೀವು. ಪರ್ ಯೂನಿಟ್ ಬಂದ್ಬಿಟ್ಟು ಕಾಸ್ಟ್ 3 ಲ್ಯಾಕ್ಸ್ ಆಗುತ್ತೆ ನಿಮಗೆ. 3 ಲ್ಯಾಕ್ಸ್ ಬಂದ್ಬಿಟ್ಟು ನಾವು ಒಂದು ಅಗ್ರಿಮೆಂಟ್ ಮಾಡ್ತೀವಿ. ಸೊ ಅದರಲ್ಲಿ ಎಲ್ಲ ಮೆನ್ಷನ್ ಮಾಡಿದಿರುತ್ತೆ. ಇವಾಗ ನೀವು ಫಾರ್ ಎಕ್ಸಾಂಪಲ್ ನನಗೆ ಕೇಳಿದ್ರಿ, ಅದು ಸತ್ತರೆ, ಅದು ಪ್ರೆಗ್ನೆಂಟ್ ಆದರೆ ಹೆಂಗೆ ಅಂತ, ಅವೆಲ್ಲ ಮೆನ್ಷನ್ ಮಾಡಿರ್ತೀವಿ. ಆ 3 ಲ್ಯಾಕ್ಸ್ ಬಂದ್ಬಿಟ್ಟು ನಾವು ಅದರಲ್ಲಿ ಅವ್ರಿಗೆ fridge, refrigerator, hydroponic system and bottles, medical reference provide ಮಾಡ್ತೀವಿ ಸರ್. ಸೊ ನೀವು ಬಂದ್ಬಿಟ್ಟು ನಮಗೆ ಆನ್ ಸ್ಪಾಟ್ ಪೇಮೆಂಟ್ ಮಾಡಬೇಕಾಗುತ್ತೆ. ನಾವು ಈ ಥರ ಫ್ರಿಜ್ ಕೊಡ್ತೀವಿ. ಈ ಟೈಪ್ ಆಫ್ ಇದರಲ್ಲಿ ಪ್ರಿಸರ್ವ್ ಮಾಡಬೇಕು. ಸೊ ನಾವು ಬಾಟಲ್ಸ್ ಎಲ್ಲ ಕೊಡ್ತೀವಿ ಅಂತ ಹೇಳಿದೀವಲ್ಲ, ಅದೆಲ್ಲ ತೊಗೊಂಡು ಈ ಟೈಪ್ ಪ್ರಿಸರ್ವ್ ಮಾಡಿ ಇಡಬೇಕು ಅವರು.
ಹ್ಞೂ ಹ್ಞೂ ಹ್ಞೂ
ಇದೇ ರೈತರಿಂದ ಬಂದಿರೋ ಹಾಲು ಅಂತ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ? ಯಾಕಂದ್ರೆ ಇವಾಗ ನೀವು ಅದನ್ನ ಲ್ಯಾಬ್ ಕಳಿಸಿ ಟೆಸ್ಟ್ ಮಾಡ್ತೀರಾ, ಅವಾಗ ಯಾವ ರೈತರು ಕೊಟ್ಟಿರುವಂತಹ ಮಿಲ್ಕ್ ಅಂತ ಹೆಂಗ್ ಫೈಂಡ್ ಔಟ್ ಮಾಡ್ತೀರಾ?
ಹೌದು ಸರ್. ಸರ್ ನೋಡಿ, ಪ್ರತಿ ಒಂದು ರೈತರ ಹತ್ರ ಒಂದು ಕೋಡ್ ಅಂತ ಇರುತ್ತೆ, ಈ ಬಾಟಲ್ನಾಗ ಒಂದು ಕೋಡ್ ಅಂತ ಇರುತ್ತೆ. ಈ ಕೋಡ್ ಬಂದ್ಬಿಟ್ಟು ಈ ರೈತರಂತ ನಮಗೆ ಗೊತ್ತಾಗ್ತದೆ. ಲ್ಯಾಬ್ ಟೆಸ್ಟಿಂಗ್ಗೆ ಹೋದಾಗ ನಮ್ಗೆ ಏನಾರ ಇದ್ರಾಗ ಫಾಲ್ಟ್ ಇದ್ಬಿಟ್ರೆ, ಸೊ ನಮಗೆ ಈ ರೈತರದ್ದು ಈ ಕೋಡ್ಲಿಂದ ಇದರಲ್ಲಿ ಫಾಲ್ಟ್ ಇದೆ ಅಂತ ಗೊತ್ತಾಗ್ಬಿಡುತ್ತೆ ಸರ್.
ಅಂದ್ರೆ ಆ ಕೋಡನ್ನ ನೀವೇ ಕೊಡ್ತೀರಾ?
ಹಾಂ ಸರ್, ಆ ಕೋಡನ್ನು ನಾವೇ ಪ್ರೊವೈಡ್ ಮಾಡ್ತೀವಿ
ನಮ್ಮ ರೈತರು ಕಾಲ್ ಮಾಡ್ತಾರೆ, ಅವ್ರಿಗೆ ಇನ್ಫಾರ್ಮೇಶನ್ ಬೇಕು, ಯಾವ ರೀತಿ ಅವ್ರಿಗೆ ನಿಮ್ಮ ಸ್ಟಾಫ್ ಸಹಾಯ ಮಾಡುತ್ತೆ?
ಸರ್. ಬನ್ನಿ ಸರ್, ನಮ್ಮ ಆಫೀಸ್ ಸ್ಟಾಫ್ ಬಗ್ಗೆ ಹೇಳ್ತೀನಿ ನಿಮಗೆ. ನೋಡಿ ಸರ್, ನಮಗೆ ಎಷ್ಟು ಜನ ಸ್ಟಾಫ್ ಇದ್ದಾರೆ ಆಫೀಸ್ನಲ್ಲಿ. ಇವ್ರು ಬಂದ್ಬಿಟ್ಟು ಒಬ್ಬರೊಬ್ಬರು ಒನ್ ಒನ್ ಥರ. ಅವ್ರಿಗೆ ಏನು ಇನ್ಫಾರ್ಮೇಷನ್ ಬೇಕು, ಕತ್ತೆ ಬಗ್ಗೆ ಇನ್ಫಾರ್ಮೇಷನ್ ಬೇಕಾ ಇವ್ರು ಪ್ರೊವೈಡ್ ಮಾಡ್ತಾರಾ, ಅವ್ರಿಗೆ ಇನ್ಶೂರೆನ್ಸ್ ಬಗ್ಗೆ ಬೇಕಾ ಇವ್ರು ಪ್ರೊವೈಡ್ ಮಾಡ್ತಾರಾ, ಅವ್ರಿಗೆ ಮೆಡಿಸಿನ್ ಇದ್ರ ಬಗ್ಗೆ ಬೇಕಾ ಇವ್ರು ಪ್ರೊವೈಡ್ ಮಾಡ್ತಾರಾ. ಸೊ ನಮ್ಮದು ಒಂದು ಟೀಮೇ ಇದೆ ಸರ್. ಆ ಟೀಮ್ ಕಲಿತು ನಾವೆಲ್ಲ ವರ್ಕ್ ಮಾಡ್ತಾ ಇದ್ದೀವಿ.
ಸೊ ಅಲ್ಲಿಗೆ ಕಂಪ್ಲೀಟ್ ರೈತರಿಗೆ ಏನೇ ಸಪೋರ್ಟ್ ಬೇಕಂದ್ರೂ ಕೊಡೋದಕ್ಕೋಸ್ಕರ ನಿಮ್ ಟೀಮ್ ರೆಡಿ ಇದೆ.
Yes sir.
ಮೇಡಮ್, ಈಗ ಎಕ್ಸಾಕ್ಟಾಗಿ ನಿಮ್ಮ ಕಂಪನಿ ಅಡ್ರೆಸ್ ಎಲ್ಲಿ ಬರುತ್ತೆ?
ಸರ್ ನೋಡಿ, Hosapete, Vijayanagara district, Ballari road, next to the Union Bank of India.
ನಮಸ್ಕಾರ ರೈತರೆ, ನಾನು ನಿಮ್ಗೆ ಹೇಳೋದು ಇಷ್ಟೇ ಬಯಸ್ತಿದ್ದೀನಿ. ಸೊ ಈ ಜೆನ್ನಿ ಮಿಲ್ಕ್ನ ನಿಮಗೋಸ್ಕರ ನಿಮ್ಮ ಮುಂದೆ ನಾವು ತೊಗೊಂಬಂದಿದ್ದೀವಿ. ಸೊ ಹೊರಗಡೆ ನೀವು ಹಸು ಹಾಲನ್ನು 50 ಅಂಡ್ 60 ರೂಪಾಯಿಗೆ ನೀವು ಒಂದು ಲೀಟ್ರಿಗೆ ತೊಗೋತಾರೆ. ಬಟ್ ಇದು ಕತ್ತೆ ಹಾಲು ನಿಮಗೆ ಒಂದು ಲೀಟ್ರಿಗೆ ನಿಮಗೆ 2000 ಇದೆ. ಸೊ ನೀವು ಈ ಬಿಸ್ನೆಸ್ ನೀವು ಮಾಡೋದ್ರಿಂದ ನಿಮಗೆ ಖಂಡಿತವಾಗಿ ನೀವು ಆರ್ಥಿಕವಾಗಿ ನೀವು ಮುಂದೆ ಬೆಳೆಯುತ್ತೀರಿ. ಸೊ ನಮ್ಮ ಈ ಜೆನ್ನಿ ಮಿಲ್ಕ್ ಈ ಅವಕಾಶವನ್ನು ನೀವು ಖಂಡಿತ ಉಪಯೋಗಿಸ್ಕೊಳ್ಳಿ. ನಮಸ್ಕಾರ.